ಬಹಳ ವರ್ಷಗಳ ಹಿಂದೆ ಒಂದು ಕಾಡಿನ ಬಳಿ ಎರಡು ಕಾಗೆಗಳು ವಾಸಿಸುತ್ತಿದ್ದವು. ಅವುಗಳಲ್ಲಿ ಒಂದು ಸರಳವಾಗಿದ್ದು ಮತ್ತೊಂದು ಚತುರವಾಗಿತ್ತು. ಚತುರವಾದ ಕಾಗೆಯು ನಂಬಿಕೆಯ ಸರಳ ಕಾಗೆಯನ್ನು ವಂಚಿಸುವ ಅಭ್ಯಾಸವಿತ್ತು. ಅದೇ ಸಂದರ್ಭದಲ್ಲಿ ಪ್ರಾಮಾಣಿಕವಾದ ಕಾಗೆ ಯಾವಾಗಲೂ ಚತುರವಾದ ಕಾಗೆಗೆ ಸಹಾಯ ಮಾಡಲು ಸಿದ್ಧವಾಗಿತ್ತು. ಒಂದು ದಿನ ಆ ಪ್ರಾಮಾಣಿಕ ಕಾಗೆ ತುಂಬಾ ಹಸಿವು ಬಿದ್ದಿದ್ದು ಆಹಾರದ ಹುಡುಕಾಟದಲ್ಲಿ ತಿರುಗಾಡುತ್ತಿತ್ತು. ತೀರದ ಮೇಲೆ ಪಕ್ಷಿ ಒಂದು ಕಪ್ಪೆ ಚಿಪ್ಪು ಹುಡುಕಿತು. ಅದನ್ನು ಒಳಗೆ ರುಚಿಯಾದ ಮಾಂಸವನ್ನು ತಿನ್ನಲು ಅವನು ಅದನ್ನು ಮುರಿಯಬೇಕಾಗಿತ್ತು. ಮತ್ತೆ ಮತ್ತೆ ಪ್ರಯತ್ನಿಸಿದರೂ ಕಪ್ಪೆ ಚಿಪ್ಪು ತೆರೆದುಕೊಳ್ಳದೆ ಹೋಯಿತು. ನನ್ನ ಪ್ರಿಯ ಸ್ನೇಹಿತ, ನೀನು ಪ್ರಯತ್ನಿಸುತ್ತಿರುವ ರೀತಿಯಲ್ಲಿ ಮೊಳಕೆಯು ತೆಗೆಯಲಾರದು ಎಂದು ಇನ್ನೊಬ್ಬ ಚತುರ ಕಾಗೆ ಹಾರುತ್ತಾ ಬಂದು ಹೇಳಿದನು. ನಾನು ಶಿಫಾರಸು ಮಾಡುತ್ತೇನೆ, ನೀನು ಮೊಳಕೆಯನ್ನು ನಿನ್ನ ಚೀಚಿಯಿಂದ ಹಿಡಿದು ಮೇಲಕ್ಕೆ ಹಾರಿ ಕೆಳಗೆ ಕಲ್ಲುಗಳ ಮೇಲೆ ಬಿಸಾಡು. ಆಗ ಮಾತ್ರ ಅದು ಮುರಿಯುತ್ತದೆ. ಹಸಿದ ಕಾಗೆ ಆ ಅಂತರಂಗವನ್ನು ಮೆಚ್ಚಿತು ಮತ್ತು ಸಲಹೆಯನ್ನು ಅನುಸರಿಸಲು ನಿರ್ಧರಿಸಿತು. ಕಾಗೆಯು ಹಾರಿದಾಗ ಅದು ಕಪ್ಪೆಚಿಪ್ಪು ಬಿಸಾಡಿದ ತಕ್ಷಣ ಕಪ್ಪೆಚಿಪ್ಪು ಮುರಿಯಿತು. ಆದರೆ ಆ ಬುದ್ಧಿವಂತ ಕಾಗೆ ಅದನ್ನು ಎತ್ತಿಕೊಂಡು ಅದರಲ್ಲಿನ ಮಾಂಸವನ್ನು ತಿಂದನು. ಮೊದಲ ಕಾಗೆ ಬರುವಷ್ಟರಲ್ಲಿ ಅವನು ನೋಡಿದದ್ದು ಒಡೆದ ಶೆಲ್ಗಳ ತುಂಡುಗಳು ಮಾತ್ರ. ಅದು ಅವನಿಗೆ ಲಭ್ಯವಿದ್ದ ಏಕೈಕ ಆಯ್ಕೆಯಾಗಿತ್ತು.